Hello friends.
ಅಯ್ಯೋ,
ಹೆಂಗೆ ನಾವು ಆನು ಬಂಗಾರಿ.
ನೀನು? ಬಾರ ಈ ಕಡೆ.
ಆನು.
ಸೇರ್ಸ್ಕೊಳಕ್ಕೆ ಅವ್ಳ್ನ ಮನೆಗೆ. ನಾಯಿ. ನಾವೇನೇನೋ ಪ್ಲಾನ್ ಮಾಡ್ಕೊಂಡಿದ್ರೆ.
ಸ್ಪಿರಿಚುವಲ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ನಿನ್ನೆ ನಾನು ಮತ್ತು ನನ್ನ ಫ್ರೆಂಡ್ ಟಿಂಡು ಏನಿದ್ಲು, ನಾವಿಬ್ಬರು ಮಣಿಕರ್ಣಿಕಾ ಘಾಟಿಗೆ ನಾವಿಬ್ಬರೇ ನಡ್ಕೊಂಡು ಹೋಗಿದ್ದೀವಿ. ಕನ್ಫ್ಯೂಷನಲ್ಲಿದ್ದೆ, ಏನು ಮಾಡ್ಬೇಕು ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಹೆಂಗೆ ಪ್ಲಾನ್ ಮಾಡಬೇಕು ಏನೂ ಗೊತ್ತಿಲ್ಲ. Good in the morning and welcome back to my YouTube channel. ಇವತ್ತು ಒನ್ ಥರ್ಸ್ಡೇ, ನಾನು ವಾಪಸ್ ಹೊರಟಿದ್ದೀನಿ. 9:45 ಆಗ್ತಾಯಿದೆ. ಆ್ಯಂಡ್ ಇಲ್ಲಿಂದ ಚೆಕ್ಔಟ್ ಮಾಡಿ ನಾನು ಕೆಳಗೆ ಹೋಗಿ ಕ್ಯಾಬ್ ತೊಗೊಳ್ಳೋ ಅಷ್ಟ್ರಲ್ಲಿ 10 ಓ ಕ್ಲಾಕ್ ಆಗುತ್ತೆ. So also good news is ನಾನು ನನ್ನ ಫ್ಲೈಟ್ನ ರೀಸ್ಕೆಡ್ಯೂಲ್ ಮಾಡಿಸಿದ್ದೀನಿ. ಈವ್ನಿಂಗ್ 8 ಗಂಟೆಗಿತ್ತು. ನನ್ನ ಪ್ಲ್ಯಾನ್ ಏನಿತ್ತು ಅಂದರೆ ಸಾರನಾಥ್ಗೆ ಹೋಗೋಣ, ಮತ್ತು ಅದು ಒಂದು ಹತ್ತತ್ರ ಪ್ಲೇಸ್ ನೋಡ್ಕೊಂಡು ಇಟ್ಟಿದ್ದೆ. ಅದೆಲ್ಲ ನಾನು ಎಷ್ಟೇ ಲೇಟ್ ಮಾಡಿದ್ರು ಮಧ್ಯಾಹ್ನ ಅಷ್ಟರಲ್ಲಿ ಆಗೋಗುತ್ತೆ. ಸೊ ಮಧ್ಯಾಹ್ನದಿಂದ ರಾತ್ರಿ 8 ಗಂಟೆವರೆಗೂ ಏನು ಮಾಡಲಿ? ಅದಕ್ಕೆ ಬೇರೆ ಆಪ್ಷನ್ ಇಲ್ಲದೆ I thought reschedule ಮಾಡ್ಕೊಳ್ಳೋಣ, ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ. Because again ಇವತ್ತು ರಾತ್ರಿ ನಾವು ಹೋಗಿ ಮತ್ತೆ ಇನ್ನೊಂದು ಫ್ಲೈಟ್ ತೊಗೋಬೇಕು. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ರೀಸ್ಕೆಡ್ಯೂಲ್ ಮಾಡಿದೆ. ಆ್ಯಂಡ್ ಹೋಗಿ ಅದ್ರದ್ದು ಪ್ಯಾಕಿಂಗ್ ಬೇರೆ ಮಾಡಬೇಕು. ಆ್ಯಂಡ್ ಅದೆಲ್ಲ ತಲೆನೋವಿದೆ guys. So I thought I go, but ನಾನು ಬುಕ್ ಮಾಡಬೇಕಾದ್ರೆ ಈ ಆಪ್ಷನ್ ಇರಲಿಲ್ಲ, ಇವಾಗಿತ್ತು. So I rescheduled it. ಇವಾಗ ನಾನು ಹೋಗಿ ಬರೀ ಕಾಲಭೈರವನ ದರ್ಶನ ಮಾಡ್ತೀನಿ. Because ಅಲ್ಲಿ ಮತ್ತು ಮೃತ್ಯುಂಜಯ ದೇವಸ್ಥಾನದಲ್ಲಿ ಕನೆಕ್ಟ್ ಆದಷ್ಟು ನಾನು ವಿಶ್ವನಾಥ ದೇವಸ್ಥಾನದಲ್ಲಿ ಕನೆಕ್ಟ್ ಆಗಲಿಲ್ಲ. Maybe because it is too commercialised and everything, ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಅಲ್ಲಿ ಕಾಳಭೈರವನ ದೇವಸ್ಥಾನ ಫಸ್ಟ್ ಬಂದಿದ್ದು ಆ್ಯಂಡ್ ಫಸ್ಟ್ ನೋಡಿದ್ದು. I still have that image of Kalabhairava. And also ನನ್ನ ಒಂದು ಫ್ರೆಂಡ್ಗೆ ಸ್ಪೆಸಿಫಿಕಲಿ ಅಲ್ಲಿಂದ ಪ್ರಸಾದ ಬೇಕು ಮತ್ತು ದಾರ ಬೇಕು. ಆ್ಯಂಡ್ ನನ್ನ ದಾರ ಇದೇನು ನೋಡ್ತಾ ಇದ್ದೀರಲ್ಲ, ಇದನ್ನು ಕಾಳಭೈರವಂದೇ. ಇಲ್ಲಿ ಒಂದು ಕಾಶಿ ಅರ್ಚನಾ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅವ್ರೇನಾದ್ರು ಪೂಜೆ ಮಾಡುವಾಗ ನಾನು ಪೂಜೆಗೆ ದುಡ್ಡನ್ನ ಕಳಿಸ್ತೀನಿ. ಆವಾಗ ಅವ್ರು ನನಗೆ ಪ್ರಸಾದ ಅಂತ ಕಳಿಸ್ತಾರೆ. ಅದರಲ್ಲಿ ಬಂದಂಥ ದಾರ ಇದು. ಇದನ್ನು ಚೇಂಜ್ ಮಾಡಿಸೋಣ ಅಂತ, ಅಲ್ಲೇ ಕಟ್ ಮಾಡಿ ಹೊಸದು ಹಾಕ್ಸ್ಕೊಳ್ಳೋಣ ಅಂತ. ಸೊ ಯಾ, ಕಾಳಭೈರವನ ದೇವಸ್ಥಾನಕ್ಕೆ ಹೋಗೋಣ. I'm thinking Ola rental book ಮಾಡಲಾ ಅಂತ, because ಅದು ವೆಯ್ಟ್ ಮಾಡುತ್ತೆ, ಇಲ್ಲಾಂದರೆ ವೆಯ್ಟ್ ಮಾಡಲ್ಲ. ಲಗೇಜನ್ನು ಎತ್ಕೊಂಡು ಹೋಗೋಕ್ಕಾಗಲ್ಲ. ಲ್ಯಾಪ್ಟಾಪಾಗಿ ಎತ್ಕೊಂಡು ಹೋಗ್ಬೋದು. ಇದು at least blue colour bag ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ಹಾಂ, ಅಲ್ಲಿ ಅದನ್ನು ಅಟ್ಲೀಸ್ಟ್ ಕಾರಲ್ಲಿ ಇರಬೇಕು. And this is the one of the dress also which I got from Myntra. ಇರಿ, ಮಿರರಲ್ಲಿ ತೋರಿಸ್ತೀನಿ. ಸುಚ್ಚಿ ಇದು ಮಿಂತ್ರಾದಲ್ಲೇ ತರಿಸ್ಕೊಂಡಿದ್ದು. ಈ ಬೆಲ್ಟಿಗೆ ಹಾಕೋಕ್ಕೆ ಈ ಹುಕ್ ಇದೆ, ಬಟ್ ಆ ಹುಕ್ಕಲ್ಗಡೆ ಹಾಕಿ ನನಗೆ ಕಟ್ಟಕ್ಕೆ ಬರ್ತಾ ಇಲ್ಲ. ಸೊ ಅದಕ್ಕೆ ಮೇಲ್ಗಡೆ ಸುಮ್ಮನೆ ಹಿಂಗೆ ಟೈ ಮಾಡಿದ್ದೀನಿ. I guess ಏರ್ಪೋರ್ಟ್ಗೆ ಹೋಗೋಷ್ಟು ನಾನು ಇದನ್ನು ಬಿಚ್ಬಿಡ್ತೀನಿ, ಬಿಚ್ಬಿಟ್ಟು ಬ್ಯಾಗಲ್ಲಿ ಹಾಕ್ತೀನಿ. ಬಟ್ ಅಟ್ಲೀಸ್ಟ್ ಕಾಳಭೈರವನ ಹತ್ರ ಒಳ್ಳೆ ಫೋಟೋ ತೊಗೊಳ್ಳೋಣ. But let's go guys. ಹೋಗಿ ದೇವ್ರ ದರ್ಶನ ಮಾಡಿಬಿಟ್ಟು, ಪ್ರಸಾದ ಇಸ್ಕೊಂಡು, ಆಮೇಲೆ ಏನಾದ್ರು ತಿಂದ್ಬಿಟ್ಟು, because ರಾತ್ರಿನೂ ನಾನೇನು ತಿಂದಿಲ್ಲ. ಮಣಿಕರ್ಣಿಕಾ ಘಾಟ್ ನೋಡಿದ್ದು was so heavy on my chest, my body, everything. So ನನಗೇನು ತಿನ್ನಬೇಕು, ಏನು ಮಾಡ್ಬೇಕು ಅನಿಸ್ಲಿಲ್ಲ. ಫಸ್ಟು ಬಂದು ಎಲ್ಲರೂ ಒಂದು ಕಡೆ ಸೇಫಾಗಿ ಸೇರಿಕೊಂಡ್ರೆ ಸಾಕು ಅಂತಿತ್ತು. ಸೊ ಓಡ್ಕೊಂಬಂದ್ಬಿಟ್ಟೆ ಇಲ್ಲಿಗೆ. ಇವಾಗ ಹೋಗೋಣ. Let's see how today unfolds. ಅಂತ ನಮ್ಮ ಮಮ್ಮಿಗೆ ನಾನು ಹೇಳೇ ಇಲ್ಲ ನಾನಿವತ್ತು ಮಧ್ಯಾಹ್ನನೇ ಬರ್ತಾಯಿದ್ದೀನಿ ಅಂತ. She still thinking that ನಾನು 8 ಓ ಕ್ಲಾಕ್ ಫ್ಲೈಟ್ ತೊಗೊಳ್ತೀನಿ ಅಂತ. ನನಗೆ ನಾಳೆ ಬೆಳಗ್ಗೆ 6 ಗಂಟೆ ಫ್ಲೈಟ್ ಇರೋದು. ಅಂದರೆ 2 ಗಂಟೆಗೆ ಅಟ್ಲೀಸ್ಟ್ ನಾನು ಮನೆಯಿಂದ ಹೊರಡಬೇಕು, 4 ಗಂಟೆಗೆ ರೀಚ್ ಆಗಬೇಕು, ಅದೆಲ್ಲ ಇದೆ. ಸೊ ನನ್ನ ಜೊತೆ ಟ್ರಾವೆಲ್ ಮಾಡ್ತಾ ಇರೋರು ಅವ್ರದ್ದು ಸಾರ್ಟ್ ಔಟ್ ಮಾಡಬೇಕು. ನಾನು ಒಬ್ಬಳಂತೂ ಹೋಗ್ತಾಯಿಲ್ಲ. ಅದಕ್ಕೆ ಗೈಸ್, ಸೊ ಬನ್ನಿ ಹೋಗೋಣ. I am very excited to go back home. ನಾನು ಫಸ್ಟು ಮಮ್ಮಿ ನೋಡಬೇಕು, ಗೋಬಿ ನೋಡಬೇಕು, ನಾನು ಬೆಡ್ ಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು. This is what we all feel by the end of the trip ಅಲ್ವಾ? ಯಾವಾಗ ನಮ್ಮ ಮನೆಗೆ ಹೋಗಿ ನಮ್ಮ ಬೆಡ್ ಮೇಲೆ ಮಲ್ಕೊಳ್ತೀವೋ ಅಂತ. But this trip has been like one of the most excited. Like ಬರುವಾಗ ಎಷ್ಟು ಕನ್ಫ್ಯೂಷನಲ್ಲಿದ್ದೆ, ಏನು ಮಾಡಬೇಕು ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಹೆಂಗೆ ಪ್ಲ್ಯಾನ್ ಮಾಡಬೇಕು ಏನೂ ಗೊತ್ತಿಲ್ಲ. And now I am confident that next time ನಾನು ಬಂದರೆ ಎಲ್ಲೆಲ್ಲಿ ಹೋಗಬೇಕು ಅನ್ನೋದು ನನಗೆ ಗೊತ್ತು. ಸೊ ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು ಅದೆಲ್ಲನೂ ಗೊತ್ತು. ಆ್ಯಂಡ್ ಇದು ಏನು ಕಾಶಿಲಿ ಅಷ್ಟೊಂದು ಟ್ರಾಫಿಕ್ ಇಲ್ಲದೆ ನಾನು ಟೈಮ್ ಸೇವ್ ಮಾಡಿದ್ದಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಜಾಗಕ್ಕೆ ನಾನು ಹೋಗ್ತಾಯಿದ್ದೆ. ನಾನು ದುರ್ಗಾ ಕುಂಡ್ಗೆ ಹೋಗಿಲ್ಲ, ಸಂಕಟ್ ಮೋಚನ್ಗೆ ಹೋಗಿಲ್ಲ, ಮತ್ತು ಬಾಲ್ ಬಟುಕ್ ಭೈರವ ದೇವಸ್ಥಾನಕ್ಕೆ ಹೋಗಿಲ್ಲ. ಇಷ್ಟೊಂದು ಪ್ಲೇಸಸ್ ಮಿಸ್ ಮಾಡಿದ್ದೀನಿ guys. But there is always a next time. Next time ಬಂದಾಗ ಹೋಗ್ಬೋದು. ಆ್ಯಂಡ್ ಯಾ, ಏನು, and to be honest, this place is too commercialised. ಇಷ್ಟು ಸ್ಪಿರಿಚುವಲ್ ಆಗಿದೆ, ಇಷ್ಟು ಚೆನ್ನಾಗಿದೆ ಜಾಗ. ಅಲ್ಲ ಗುರು, ಇಲ್ಲಿ ತನಕ ಬಂದವ್ರಿಗೆ ನಾಲ್ಕು ಮೆಟ್ಲು ಹತ್ಕೊಂಡು ಹೋಗಕ್ಕೆ ನೀನು ಏನು ತೋರಿಸ್ತೀಯಾ? ಏನಿದೆ ತೋರ್ಸೋಕ್ಕಲ್ಲಿ? ನಾವು ರಿಜೆಕ್ಟ್ ಮಾಡ್ತಾಯಿದ್ರು ಅವ್ರು ಕೇಳೋದೇ ಇಲ್ಲ. ಹಿಂದೆ ಹಿಂದೆ ಹಿಂದೆನೇ ಬರ್ತಾ ಇರ್ತಾರೆ. ಆ್ಯಂಡ್ ನಿಜವಾಗ್ಲೂ ತುಂಬ ಭಯ ಪಡಿಸ್ಬಿಡ್ತಾರೆ ಯಾರಾದರೂ ಫಸ್ಟ್ ಟೈಮ್ ಬಂದವ್ರಿಗೆ. ಯಾರಾದರೂ ಇದ್ದರೆ ಜೊತೇಲಿ ಪರವಾಗಿಲ್ಲ. ಲೈಕ್ ಟಿಂಡು ತುಂಬ ಭಯ ಪಟ್ಕೊಂಡು ಅಲ್ಲಿ ಆ ಜಾಗಕ್ಕೆ ಹೋಗಿದ್ದು ಒಂದು ಭಯ ಅಂದರೆ, ಇವರೆಲ್ಲ ಹಿಂದೆ ಹಿಂದೆ ಬರ್ತಾಯಿದ್ದು ಒಂಥರ ಭಯ ಆಗ್ತಿತ್ತು. ಆಫ್ಕೋರ್ಸ್ ಯಾರಿಗಾದ್ರೂ ಭಯ ಆಗುತ್ತೆ ಗೈಸ್. ಆ್ಯಂಡ್ then Vishwanath ದೇವಸ್ಥಾನದಲ್ಲೂ ಅಷ್ಟೇ, ಅಲ್ಲಿ ಆಲ್ರೆಡಿ ಕ್ಲೋಸ್ ಮಾಡಿದ್ದಾರೆ ಸ್ಪರ್ಶ ದರ್ಶನ. ಯಾವನೋ ಬಂದ್ಬಿಟ್ಟು 500 ರೂಪಾಯಿ ಕೊಡಿ, ಸ್ಪರ್ಶ ದರ್ಶನ ಮಾಡಿಸ್ತೀನಿ. ಏನು ಅವ್ರ ಅಪ್ಪಂದ ಅದು ಬಾಗಿಲು ತೆಗೆದ್ಬಿಟ್ಟು ಹೋಗಿ ಶಿವಲಿಂಗನ ಮುಟ್ಬಿಟ್ಟು ಬರೋಕ್ಕೆ? ಆ ಥರ ತುಂಬಾ ಕಮರ್ಷಿಯಲೈಸ್ಡ್ ಇದೆ. ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ. ಲಿಂಗನ ಮುಟ್ಬಿಟ್ಟು ಬರೋಕ್ಕೆ. ಆ ಥರ ತುಂಬಾ ಕಮರ್ಷಿಯಲೈಸ್ಡ್ ಇದೆ. ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ. ಆ್ಯಂಡ್ I can't believe, ಟಿಂಡುಗೆ ನಾವು ಫಸ್ಟ್ ಡೇ ನಾವು ದಶಾಶ್ವಮೇಧ ಘಾಟಲ್ಲಿ ಮೀಟ್ ಮಾಡಿದ್ದು ನಾನು ಅವಳು. ನಾನು ಇಲ್ಲಿಂದ ನಡ್ಕೊಂಡು ಹೋಗ್ಬಿಟ್ಟೆ because ನಂಗೆ ಹತ್ರ ಇತ್ತು ಅಂತ. ಅವಳು ಅವಳು ಹಾಸ್ಟೆಲಿಂದ ಯಾರ ಜೊತೆನೋ ರ್ಯಾಪಿಡೋಲ್ಲಿ ಬಂದಿದ್ದಾಳೆ. ಆ ರ್ಯಾಪಿಡೋ ಗಾಡಿಯವನು ಬಿಟ್ಬಿಟ್ಟು ಹೋಗ್ಬೇಕು ತಾನೆ, ಬಿಟ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದಾನೆ. ಆಮೇಲೆ ಅವಳು ಎಷ್ಟು ಸಲ ಫೋನ್ ಮಾಡಿ ಹೇಳ್ತಾ ಇದ್ದಾಳೆ, ಯಾಕಂದರೆ ನಾವು ಬೇರೆ ಪ್ಲ್ಯಾನ್ ಮಾಡಿದ್ವಿ ಇಲ್ಲಿ ಹೋಗೋಣ ಅಂತ. ಸೊ ನೀನು ಹೋಗು, ನನ್ನ ಫ್ರೆಂಡ್ ಜೊತೆ ಬೇರೆ ಪ್ಲ್ಯಾನ್ ಇದೆ, ನಾವು ಬೇರೆ ಇದ್ರಲ್ಲಿ ಹೋಗ್ತೀವಿ, ದರ್ಶನ ಮುಗಿಸ್ಕೊಂಡು ಆರತಿ ಮುಗಿಸ್ಕೊಂಡು ಅಂತಂದರೆ, ಅವ್ನು 3 ಅವರ್ ಸುಮ್ಮನೆ ಅಲ್ಲೇ ನಿಂತ್ಕೊಂಡಿದ್ದಾನೆ. ಆ 3 ಅವರ್ ನಿಂತ್ಕೊಂಡಿದ್ದಕ್ಕೆ 500 ರೂಪಾಯಿ ಚಾರ್ಜ್ ಮಾಡಿದ್ದಾನೆ. ಆ ಥರ ಈ ಪ್ಲೇಸ್ ತುಂಬಾ ಕರಪ್ಟೆಡ್ ಆ್ಯಂಡ್ ತುಂಬಾ ಕಮರ್ಷಿಯಲೈಸ್ಡ್ ಆಗಿದೆ. ಸೊ I hope ಯಾವುದಾದ್ರೂ ಗೌರ್ಮೆಂಟು ನೋಡಿ, ಇದೇ ಗೌರ್ಮೆಂಟ್ ನೋಡಿ ಏನಾದರೂ ಮಾಡ್ತಾರೆ, ಈ ರೋಡ್ಗಳಿಗೆ ಏನಾದರೂ ಮಾಡ್ತಾರೆ ಅಂತ. ನಮ್ಮೂರಲ್ಲೂ ಸ್ಟ್ರೀಟ್ ಫುಡ್ ಸಿಗುತ್ತೆ ಗೈಸ್, ಆದರೆ ಇಷ್ಟು ಗಲೀಜಾಗಿರಲ್ಲ. ನಾನು ದೇವರಾಣೆ ಸ್ಟ್ರೀಟ್ ಫುಡ್ ಏನೂ ಟ್ರೈ ಮಾಡಿಲ್ಲ. That is because of the cleanliness. ತುಂಬ ಗಲೀಜಾಗಿದೆ. ಆ್ಯಂಡ್ ಜನಗಳ ಪಾನ್ ಪರಾಗ್ ಹೆಂಗೆ ಹಾಕ್ತಾರೆ ಅಂತಂದರೆ, ನನ್ನ ಬೊಟ್ಟೆ ಬಿದ್ದೋಯ್ತು. ಇದೊಂದು ಸ್ಟ್ರಾಂಗೇ ಇಲ್ಲ ಗೊತ್ತಾ, ದಿನಕ್ಕೆ ಮೂರು ಮೂರು ಇಟ್ಕೋಬೇಕು ನಾನು. ಹಾಗೆ ತುಂಬಾ ರೋಡ್ ಗಲೀಜಿದೆ. ನಮ್ಮೂರಲ್ಲೂ ಸ್ಟ್ರೀಟ್ ಫುಡ್ ಸಿಗುತ್ತೆ. It is not like ನಮ್ಮೂರಲ್ಲಿ ಸ್ಟ್ರೀಟ್ ಫುಡ್ ಸಿಗಲ್ಲ, ನಾವು ತಿನ್ನೋದೇ ಇಲ್ಲ. I am a foodie, ನಿಮ್ಗೆ ಗೊತ್ತು, ನಾನು ಎಲ್ಲ ಕಡೆ ಹೋದರೂ ಫುಡ್ ಎಂಜಾಯ್ ಮಾಡ್ತೀನಿ ಅಂತ. ಬಟ್ ಇಲ್ಲಿ ನನಗೆ ಮನಸ್ಸೇ ಬಂದಿಲ್ಲ ಎಲ್ಲೂ ಸ್ಟ್ರೀಟ್ ಸೈಡ್ ಫುಡ್ ತಿನ್ನೋಕ್ಕೆ. ಎಲ್ಲಾದರೂ ಒಳ್ಳೆ ರೆಸ್ಟೋರೆಂಟೇ ಹೋಗಿ ತಿನ್ನಿದ್ದು. ನಿನ್ನೆ ರಾತ್ರಿನೂ ನಾವು ಪಿಝೇರಿಯಾಗೆ ಹೋಗೋಣ ಅಂದ್ಕೊಂಡ್ವಿ, which is very famous, Pizzeria by Vatika ಅಂತ ಏನೋ ಇದೆ. ಬಟ್ ಅವ್ರು 10:30ಗೆಲ್ಲ ಕ್ಲೋಸ್ ಮಾಡಿಬಿಟ್ರು. ಆ್ಯಂಡ್ ಬೇರೆ ಎಲ್ಲೂ ಹೋಗ್ಬೇಕಂತ ಅನಿಸ್ಲಿಲ್ಲ. ವಾಪಸ್ ಬರುವಾಗ ನಾನು ಅಂದ್ಕೊಂಡೆ ಎಲ್ಲಾದರೂ ಪಾರ್ಸೆಲ್ ತೊಗೊಂಡು ಹೋಗಿ ತಿನ್ನೋಣ ಅಂತ, ಬಟ್ ಅದು ತೊಗೊಂಡು ಹೋಗೋಕ್ಕೂ ನನಗೆ ಮನಸ್ಸು ಬರಲಿಲ್ಲ. ಸೊ ಏನೂ ತಿಂದಿಲ್ಲ. ಹೋಪ್ಫುಲಿ ಇವಾಗ ಬ್ರೇಕ್ಫಾಸ್ಟ್ ಸಿಗುತ್ತೆ. So there is a good side of Kashi which you all saw in previous ಎಲ್ಲ ವ್ಲಾಗ್ಸಲ್ಲೂ ನೀವು ನೋಡಿರ್ತೀರ. But today I just carried away and shared all the concerns I had on Kashi. I hope you don't mind ಅಂತ. ಆ್ಯಂಡ್ ಯಾ ಗೈಸ್, ಡೀಟೇಲಾಗೆ ಮಾತಾಡೋಣ ಯಾವಾಗಾದರೂ ನೆಕ್ಸ್ಟ್ ಟೈಮ್. ಆ್ಯಂಡ್ ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿದಾಗ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಓಕೆನಾ? So I will only take good things from this trip. ಅಂದರೆ ನಾನು ದೇವಸ್ಥಾನ ದರ್ಶನ ಮಾಡಿದ್ದು, ನಾನು ನೋಡಿದಂಥ ಆ ಬಾವಿ, ಆ ಬಾವಿಯಿಂದ ಬಂದಂಥ ಸ್ಪಷ್ಟವಾದ ನೀರು, ಅದು ನನ್ನ ಏನೇನೋ ಒಂದು ನನಗೆ ಒಂಥರ ಮೈ ಜುಮ್ ಅನ್ಸ್ಬಿಡ್ತು ಆ ನೀರು ಕುಡಿದಾಗ, ಅದನ್ನ ನೋಡಿದಾಗ ಎಲ್ಲ. So that is what I will take. I will take Kalabhairava from here, that's it. ಅದು ಬಿಟ್ಟು ಎಲ್ಲನೂ ನಾನು ಹಿಂದೆ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ. Let's go, ಬನ್ನಿ ಹೋಗೋಣ ಇವಾಗ. ವಿಷಯ ಹೇಳೋದು ಮರ್ತಿದ್ದು ನಿಮಗೆ. ಇವತ್ತು ಥರ್ಸ್ಡೇ ಅಲ್ವಾ, ಇವತ್ತಿನ ವ್ಲಾಗ್ ನಾನು ಆಲ್ರೆಡಿ ಬಂದಿದ್ದ ದಿನನೇ ಎಡಿಟ್ ಮಾಡಿ ಡ್ರಾಫ್ಟಿಗೆ ಹಾಕಿ ಇಟ್ಟಿದ್ದೀನಿ. ಸೊ ಅದು 5:30ಗೆ ಬರುತ್ತೆ. ಅದು ಬಿಟ್ಟು ನೆಕ್ಸ್ಟ್ ವ್ಲಾಗ್ ಸಂಡೇ. ಅಷ್ಟರಲ್ಲಿ ನಾನು ನೆಕ್ಸ್ಟ್ ಟ್ರಾವೆಲ್ನು ಮುಗಿಸ್ಕೊಂಡು ಬಂದುಬಿಟ್ಟಿರ್ತೀನಿ. ಎಲ್ಲ ನನ್ನ ಲ್ಯಾಪ್ಟಾಪ್ಗೆ ನಾನು ಕಾಪಿ ಮಾಡಿಬಿಟ್ಟಿದ್ದೀನಿ. ನಾನು ಇನ್ನೊಂದು ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ಎಡಿಟಿಂಗ್ ಕೈ ಹಾಕ್ತೀನಿ. ಅಲ್ಲಿ ತನಕ ನನ್ನ ಕೈಲಂತೂ ಆಗಲ್ಲ ಏನು ಎಡಿಟ್ ಮಾಡೋಕ್ಕೆ, ಆ ಪೀಸ್ ಆಫ್ ಮೈಂಡು ಇಲ್ಲ. ಸೊ ಯಾ, ಇದೊಂದು ಅಪ್ಡೇಟ್ ಮಾಡಬೇಕಾಗಿತ್ತು ನಿಮಗೆ. ಬನ್ನಿ ಹೋಗೋಣ. ಅಂತ ಹಾಸ್ಟೆಲ್ ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಒಳ್ಳೊಳ್ಳೆ ಪೇಂಟಿಂಗ್ ಇದೆ. ಆ್ಯಂಡ್ ಇಲ್ಲಿ ಏನೇನು ಸರ್ವಿಸಸ್ ಕೊಡ್ತಾರೆ, ವೈಫೈ ಇದೆಲ್ಲ ಇದೆ. ಫುಡ್ ಟೂರ್ ಇಲ್ಲೂ ಬರ್ತಾ ಇರುತ್ತೆ. ಎಕ್ಸ್ಪೀರಿಯನ್ಸು, ಬೋಟು, ಎಸೆನ್ಷಿಯಲ್ಸು ಎಲ್ಲ. ಇದೊಂದು ಡೋಮ್ ಇದೆ, ಇಲ್ಲೊಂದು ಡೋಮ್ ಇದೆ. ಇದು ಕಾಮನ್ ಏರಿಯಾ. ಹಾಸ್ಟೆಲಿಂದ ಆಚೆ ಬರಬೇಕಾದ್ರೆ ಬೇಜಾರಾಗ್ತಿದೆ ದಟ್ ನಾನು ಹೋಗ್ತಾ ಇದ್ದೀನಿ ಅಂತ. ಆ್ಯಂಡ್ 2 ದಿನದಿಂದ ನಾನು ಆ ಬ್ಯಾಗ್ ಇಟ್ಕೊಂಡು ಓಡಾಡ್ತಾ ಇದ್ನಲ್ವಾ, so I have this missing feeling, ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ. Now I realise that ಎಲ್ಲ ಈ ಬ್ಯಾಗಲ್ಲಿ ಹೋಗಿದೆ ಇವಾಗ. This is one of the shittiest, scariest road. ನನಗೆ ಈ ರೋಡಲ್ಲಿ ಬರ್ಬೇಕಂತಾನೆ ಬೇಜಾರು. ಆ್ಯಂಡ್ ಬೇರೆ ಏನು ದಾರಿ ಇಲ್ಲದೆ ಬರ್ತಾ ಇದ್ದೆ, ಬಟ್ ಸಿಕ್ಕಾಪಟ್ಟೆ ಕೆಟ್ಟದಾಗಿದೆ ಈ ರೋಡು. ಇದೇ ರೋಡಿಂದ ನಾನು ಬೆಳಗ್ಗೆ ಅಸ್ಸಿ ಘಾಟ್ಗೆ ಹೋಗಿಲ್ಲ ಗೈಸ್. ಮತ್ತೆ ಇಲ್ಲಿ ನಡ್ಕೊಂಡು ಹೋಗ್ಬೇಕು, ಮತ್ತೆ ವಾಪಸ್ ಬರ್ಬೇಕು, ಮತ್ತೆ ಇದೇ ರೋಡಲ್ಲಿ ಹೋಗಬೇಕು. I was just calculating time, ಈ ರೋಡಲ್ಲಿ ಯಾವಾಗ ಬರದೇ ಹೋಗೋಕ್ಕಾಗತ್ತೆ ನಾನು ಅಂತ. Will miss speaking to the localites, guys. ಇಲ್ಲಿ ಎಷ್ಟೊಂದು ಜನ ಆಟೋರ ಹತ್ರ ನಾನು ಮಾತಾಡ್ತಾ ಇದ್ದೆ. ಆ್ಯಂಡ್ ಯಾವ್ದಾದ್ರು ಜಾಗಕ್ಕೆ ಹೋದರೆ ಅಲ್ಲಿ ಸಿಕ್ಕೋರ ಹತ್ರ ಮಾತಾಡ್ತಾ ಇದ್ದೆ. ಎಷ್ಟೊಂದು ವಿಷಯಗಳು ನನಗೆ ಅವ್ರುಗಳಿಂದ ಗೊತ್ತಾಗಿದೆ ಇಲ್ಲಿ. ಲೈಕ್ ನಿನ್ನೆ ನಾವು ರವಿದಾಸ್ ಘಾಟ್ಗೆ ಹೋಗಿದ್ವಲ್ಲ, ಏನು ಕ್ರೂಸ್ ಬೋರ್ಡ್ ಮಾಡೋಕ್ಕೆ, ಅಲ್ಲಿನ ಆಟೋ ಡ್ರೈವರ್ ಹೇಳ್ತಾಯಿದ್ರು ದಟ್ ಎರಡು ಟೆರಿಟರಿ ಇದೆ. ಒಂದು ಬಿಫೋರ್ ರವಿದಾಸ್ ಘಾಟ್ ಏನು ಬರುತ್ತಲ್ಲ, ಅದು ಒಂದು ಟೆರಿಟರಿ ಆದರೆ, ಆಫ್ಟರ್ ರವಿದಾಸ್ ಘಾಟ್ ಇನ್ನೊಂದು ಟೆರಿಟರಿ. ಅಂದರೆ ಇವಾಗ ಮಲ್ಲೇಶ್ವರಕ್ಕೂ ಮಲ್ಲೇಶ್ ಪಾಳ್ಯಕ್ಕೂ ಅಂದ್ಕೊಳ್ಳಿ, ಅದು ಎರಡು ಊರು. ಹೆಂಗೆ ಬರ್ತಾನೆ ನೋಡಿ, ಅದು ಎರಡು ಊರು ಅಂತಂದರೆ ಎರಡು ಏರಿಯಾ, ಡಿಫ್ರೆಂಟ್ ಏರಿಯಾ ಅಲ್ವಾ? ಸೊ ಇವಾಗ ರವಿದಾಸ್ ಘಾಟಿಂದ ಹಿಂದೆ ಇರೋರು ಬಂದು ಕಾಶಿ ಕುಂಡಿರ್ತಾರೆ, ಅದಾದಮೇಲೆ ಹೋಗೋರು ಕೇದಾರ್ ಕುಂಡ್. ಹಂಗೆ ಎರಡು ಘಾಟು ಏನಿದೆಯಲ್ಲ, ಅದು ಲೋಕಲ್ ಏಟ್ಸಲ್ಲಿ ಯಾರಾದರೂ ಸತ್ತೋದ್ರೆ ಹೆಂಗೆ ಅವ್ರನ್ನ ಏನು ಸುಡ್ತಾರೆ ಅಂತಂದರೆ, ಕೇದಾರ್ ಕುಂಡಲ್ಲಿ ಸತ್ತೋರು ಅಂದರೆ ರವಿದಾಸ್ ಘಾಟಿಂದ ಆ ಕಡೆ ಸತ್ತೋರು ಹರಿಶ್ಚಂದ್ರ ಹೋಗ್ತಾರೆ, ಮತ್ತು ಕಾಶಿ ಕುಂಡಲ್ಲಿ ಸತ್ತೋರು ಮಣಿಕರ್ಣಿಕಾ ಹೋಗ್ತಾರಂತೆ. And I was like wow, ಎಷ್ಟು ಚೆನ್ನಾಗಿದೆ ಅಲ್ವಾ ಸಿಸ್ಟಮ್, ಯಾರು ಮಾಡಿದ್ರು ಏನೋ ಗೊತ್ತಿಲ್ಲ, but it is so nice ಅಂತ ಅಂದ್ಕೊಂಡೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರಾದರೂ ಪ್ರೆಗ್ನೆಂಟ್ ವುಮೆನ್ನು ಅಥವಾ ಸೂಸೈಡು ಆ ಥರ ಏನಾದ್ರು ಸತ್ತೋದ್ರೆ, ಅಲ್ಲ ಆ ಥರ ಏನಾದ್ರು ಸತ್ತೋದ್ರೆ ಅದು ಅನ್ಯಾಚುರಲ್ ಡೆತ್ ಅಲ್ವಾ? ಏನಾದರೂ ಅನ್ಯಾಚುರಲ್ ಡೆತ್ ಆದರೆ ಅವ್ರಿಗೆ ಅಂತ ಬೇರೆ ಕಡೆ ಇದೆಯಂತೆ. ಸೊ ಅಲ್ಲಿ ಅವ್ರನ್ನ ಸುಡೋದ್ರಿಂದ ಅವ್ರಿಗೆ ಮೋಕ್ಷ ಸಿಗುತ್ತಂತೆ. ಯೂಶ್ವಲಿ ಇವಾಗ ಅನ್ಯಾಚುರಲ್ ಡೆತ್ ಅಂದರೆ ಅವರೇ ಸೂಸೈಡ್ ಮಾಡ್ಕೊಳ್ಳೋದು, ಆಕ್ಸಿಡೆಂಟ್ ಆಗೋದು, ಇವ್ರಿಗೆಲ್ಲ ಮೋಕ್ಷ ಸಿಕ್ಕಲ್ಲ, because it is unnatural death. So ಅದಕ್ಕೆ ಅಂತ ಇಲ್ಲಿ ಬೇರೆ ಪ್ಲೇಸ್ ಇದೆಯಂತೆ. ಆ್ಯಂಡ್ ಆಲ್ಸೋ ಯಾವುದಾದ್ರೂ ಪ್ರಾಣಿಗಳು ಅಂದರೆ ಇಲ್ಲಿ ನಾಯಿ, ಹಸು, ಕುರಿ ಆ ಥರ ಎಲ್ಲ ಸತ್ತೋದ್ರೆ ಅದನ್ನು ದೊಡ್ಡ ಕಲ್ಲು ಕಟ್ಟಿ ನೀರೊಳಗಡೆ ಬಿಟ್ಬಿಡ್ತಾರೆ. ಸೊ ಅದು ಒಳಗಡೆ ಹೋಗುತ್ತೆ. ಅದಕ್ಕೆ ಏನು ಹೇಳ್ತಾರೆ ಟರ್ಮ್ ನಂಗೆ ಗೊತ್ತಿಲ್ಲ, ನಿನ್ನೆ ಅವ್ರು ಹೇಳಿದ್ರು, ನಾನು ಮರ್ತೋಗ್ಬಿಟ್ಟೆ. ಬಟ್ ಯಾ, ಆ ಥರ ನೀರು ಒಳಗಡೆ ಬಿಡ್ತಾರಂತೆ. ಇದೆಲ್ಲ ನಂಗೆ ನಿನ್ನೆನೇ ಗೊತ್ತಾಗಿದೆ ಗೈಸ್. ಎಷ್ಟು ಚೆನ್ನಾಗಿದೆ ಅಲ್ವಾ ಕೇಳೋಕ್ಕೆ. And I will miss listening to this stories. One last time guys. ಇರೋರಲ್ಲೇ ಇವರೇ ಒಂದು ಸ್ವಲ್ಪ ನಾಲೆಜಬಲ್ ಗುರುಗಳ ಥರ ಅವರೇ ಗೈಸ್. ಇವ್ರ ಹತ್ರನೇ ಹಾಕ್ಸ್ಕೊತೀನಿ, ಮಿಕ್ಕಿದ ದೇವ್ರಿಗೆ ಬಿಟ್ಟಿದ್ದು ಅವ್ರ ಪಾದ ಹತ್ರನೇ ಹಾಕ್ಸ್ಕೊಳ್ತಾ ಇದ್ದೀನಿ. ಹೋಪ್ಫುಲಿ ಇವ್ರು ಜೆನ್ಯೂನ್ ಇರ್ತಾರೆ. ಸೊ ನಾನಿಲ್ಲಿ ಮೊನ್ನೆ ಫಸ್ಟ್ ಟೈಮ್ ಬಂದಾಗಲೇ ನಾನು ದಾರ ತೊಗೊಂಡು ಹೋಗಬೇಕಾಗಿತ್ತು. ಬಟ್ ನಂಗೆ ಗೊತ್ತಿಲ್ಲ, ಅಲ್ಲಿ ಫುಲ್ ಕಳೆದೋಗ್ಬಿಟ್ಟೆ ನಾನು. ಬರೀ ಓದಿದ್ದು ಮತ್ತು ಕೇಳಿದ್ದು ಅಷ್ಟೇ ಕಾಳುಭೈರವನ ಬಗ್ಗೆ. ಎದುರುಗಡೆ ನೋಡ್ತಾ ಇದ್ದಂಗೆ ನಂಗೆ ಒಂಥರ ಏನೋ ಓವರ್ವೆಲ್ಮಿಂಗ್ ಫೀಲಿಂಗ್ ಅಂದ್ಕೊಳ್ಳಿ, ಆ ಥರ ಆಗಿ ನಾನು ದಾರ ತೊಗೊಳ್ಳೋದೇ ಮರ್ತೋದೆ. ಆ್ಯಂಡ್ ಅದಕ್ಕೆ ವಾಪಸ್ ಹೊರಟೋದೆ ಅನಿಸುತ್ತೆ, because ಇನ್ನೊಂದು ಸಲ ಬರೋ ಥರ ಆಗೋದಕ್ಕೇ ಮರ್ತೋಗಿ ಹೋದೆ ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು ಸೆಕೆಂಡ್ ಟೈಮ್ ಬಂದಿದ್ದ ದರ್ಶನ ಅಂತೂ. ಆ್ಯಂಡ್ ಇವ್ರ ಹತ್ರ ದಾರ ಕಟ್ಸ್ಕೊಂಡಿದ್ದಂತೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರು ಎಷ್ಟು ಚೆನ್ನಾಗಿ ಎಷ್ಟೊಂದು ಮಂತ್ರಗಳು ಹೇಳಿ ದಾರ ಕಟ್ಟಿದ್ರು. ಅದಾದಮೇಲೆ ಅವ್ರ ಹತ್ರ ಇದ್ದಂಥ ಆ ಪೀಕಾಕ್ ಫೆದರಲ್ಲಿ ಕೂಡ ಅವ್ರು ನನಗೆ ಆಶೀರ್ವಾದ ಮಾಡಿದ್ರು. ಆಮೇಲೆ ಅವ್ರು ನನಗೆ ಆಶೀರ್ವಾದ ಮಾಡೋದನ್ನ ನಾನು ವ್ಲಾಗ್ ಮಾಡೋಕ್ಕೆ ಹೋದೆ, ಬೇಡ ತೆಗಿಬೇಡ ಅಂತಂದರು.
ತುಂಬಾನೇ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಆಮೇಲೆ ನನಗೆ ಮನೆಗೆ ಬೇಕಾಗಿತ್ತು ಆ್ಯಂಡ್ ನನ್ನ ಫ್ರೆಂಡಿಗೆ ಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಅಷ್ಟೆಲ್ಲ ದಾರಗಳನ್ನ ತೊಗೊಂಡು ಅದಕ್ಕೂ ಆಶೀರ್ವಾದ ಮಾಡಿಸ್ಕೊಂಡು ಆ್ಯಂಡ್ ವಿಭೂತಿ ಕೂಡ ಕೊಟ್ಟರು ಅವರು. ಆ ವಿಭೂತಿನೆಲ್ಲ ಈಸ್ಕೊಂಡು ನಾನು ಮನೆ ಕಡೆಗೆ ಹೊರಟೆ. ಬಟ್ ಸೋಲ್ ಸ್ಯಾಟಿಸ್ಫೈಯಿಂಗ್ ದರ್ಶನ ಅಂದ್ಕೊಳ್ಳಿ. ದರ್ಶನ ಆಯಿತು. It's kind of life time of a ದರ್ಶನ.
ನಿಮ್ಗೆ ಏನು ಅರ್ಥ ಆಯ್ತು ಇಲ್ವೋ, ಜಗಳ ಆಡ್ತವ್ರೆ. ಎನಿವೇಸ್, ಲೈಫ್ ಟೈಮ್ ಆಫ್ ದರ್ಶನ ಆಯಿತು. ನಾನು ಎರಡು ಸಲ ದರ್ಶನ ಮಾಡಿದೆ. ಒಂದ್ಸಲ ದರ್ಶನ ಮಾಡಿ ಅವ್ರ ಕೈಲಿ ದಾರ ಕಟ್ಟಿಸ್ಕೊಂಡು ಮತ್ತೆ ಇನ್ನೊಂದ್ಸಲ ಹೋಗಿ ದರ್ಶನ ಮಾಡಿದೆ. ಅವರು ಕೇಳಲಿಲ್ಲ ಯಾಕೆ ಇನ್ನೊಂದ್ಸಲ ಬರ್ತಾ ಇದೆಯಾ ಅಂತ. ನಾನು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ದೇವ್ರನ್ನ ಬೇಡ್ಕೊಂಡು ಬಂದೆ. ಆ್ಯಂಡ್ ಇವಾಗ ವಾಪಸ್ ನಡ್ಕೊಂಡು ಹೋಗೋಕೆ ನನ್ನ ಹತ್ರ ಶಕ್ತಿ ಇಲ್ಲ, because ಇಲ್ಲಿಂದ 8 ಮಿನಿಟ್ಸ್ ದೂರ ಇದೆ ಆ್ಯಂಡ್ ಇಷ್ಟು ಬಿಸಿಲಿದೆ. ಸೊ ಅದಕ್ಕೆ ಒನ್ ಲಾಸ್ಟ್ ಎಲೆಕ್ಟ್ರಿಕ್ ಟುಕ್ ಟುಕ್ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿಂದ ಪಾರ್ಕಿಂಗ್ ಹತ್ರ ಹೋಗಿ ಇವಾಗ ನೆಕ್ಸ್ಟ್ ಏರ್ಪೋರ್ಟ್ ಕಡೆಗೆ ಹೋಗೋದು. 11 ಗಂಟೆ ಆಗಿದೆ. ನಾನು 12 ಅಷ್ಟರಲ್ಲಿ ಇರಬೇಕು. ಹೋಪ್ಫುಲಿ 1 ಅವರ್ ಏರ್ಪೋರ್ಟಲ್ಲಿ ಇರ್ತೀವಿ. Let's go. ಏನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಗೈಸ್, ಇಲ್ಲೆಲ್ಲೂ ಬ್ರೇಕ್ಫಾಸ್ಟು ತಿನ್ನೋಕ್ಕಾಗಲ್ಲ. ಯಾವುದು ಬ್ರೇಕ್ಫಾಸ್ಟ್ ಅಂಗಡಿನೂ ಇಲ್ಲ. ಅದಕ್ಕೆ I am thinking ಏರ್ಪೋರ್ಟ್ಗೆ ಹೋಗಿ ಒಟ್ಟಿಗೆ ತಿನ್ನೋಣ in 1 hour, matter of 1 hour ಅಲ್ವಾ. ಹಾಗೆ ಸ್ವಲ್ಪ ಕೆಲಸನೂ ಇದೆ, ಆ ಕೆಲಸನೂ ಮುಗಿಸ್ಕೊಂಡು ಆ್ಯಂಡ್ ಹೋಗ್ತೀನಿ. And we are here finally. Varanasi ಏರ್ಪೋರ್ಟ್ಗೆ ನಾವು ಬಂದು ರೀಚ್ ಆಗಿದ್ದೀವಿ. ತುಂಬಾ ಚೆನ್ನಾಗಿತ್ತು ಏರ್ಪೋರ್ಟ್ ನೋಡೋಕ್ಕೆ ಆಚೆಯಿಂದನೂ ಅಷ್ಟೇ. ನಾನು ಬಂದು ರೀಚ್ ಆದ ಏರ್ಪೋರ್ಟ್ಗೆ. ಅದು ಅಂದ್ಕೊಂಡೆ, ನೆನ್ನೆ ಮೃತ್ಯುಂಜಯ ದೇವಸ್ಥಾನದಲ್ಲಿ ತೊಗೊಂಡಿದ್ದು ಈ ವಾಟರ್ ಇದೆಯಲ್ಲ, ಕ್ಯಾಬಿನ್ ಬ್ಯಾಗೇಜಲ್ಲಿ ಹಾಕಿದ್ದೆ. ಬಟ್ ಏನಾದ್ರು ಚೆಲ್ಗಿಲ್ ಹೋದರೆ ಅಥವಾ ಅವ್ರ ಎತ್ತು ಬಿಸಾಕ್ಬಿಟ್ರೆ ನೀರು ಚೆಲ್ಲೋಗುತ್ತೆ ಅಂದ್ಕೊಂಡು ಅದಕ್ಕೆ ರಿಸ್ಕೇ ತೊಗೊಳೋದು ಬೇಡ ಅಂತ ಎತ್ತಿ ಬ್ಯಾಗಲ್ಲಿ ಇಟ್ಕೊಳ್ತಾ ಇದ್ದೀನಿ. Let's go. System ಇದೆ, ಈ ಸ್ಲಿಪ್ ತೊಗೊಂಡಿದ್ದೀನಿ ಇವಾಗ. Thank you. ಕೆಟ್ಟದಾಗಿ ಬಂದೆ ಗೈಸ್ ನಾನು ಆ ಫೋಟೋದಲ್ಲಿ, ನನಗೆ ನೋಡಿ ಭಯ ಆಯಿತು. ಎನಿವೇಸ್, ಇವಾಗ ಹೊರಟಿದ್ದೀನಿ ನಾನು ಒಳಗಡೆ. ಫಸ್ಟ್ ಏನಾದ್ರು ತಿನ್ನಬೇಕು, ಹಸುವಾಗ್ತಾ ಇದೆ. ಅದಾದ್ಮೇಲೆ ಮುಂದಿನ ಕೆಲಸ. ಇದ್ದಾರೆ ಅಪ್ಪ ನಾವು ಪೂಜಾ ಕುಮಾರಿ ಅವ್ರ ಹಸ್ಬೆಂಡ್ನ ನೋಡೋಕೆ ಬೆಂಗಳೂರಿಗೆ ಹೋಗ್ತಾ ಇದಾರಂತೆ. So we are on the same flight. ಇವಾಗ ಹೋಗೋಣ ಬನ್ನಿ. ಕಾಪೆ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ ನೋಡಿ. वहाँ पे ಚಲ್ತೆ. ಚೆಕ್ ಇನ್ ಆಗ್ತಾ ಇದೆ. ನಮ್ಮ ಬ್ಯಾಗ್ ಬೋರ್ಡಿಂಗ್ ಪಾಸ್ ಸಿಕ್ಕಿದೆ ನನಗೆ. ಫಸ್ಟ್ ಟೈಮ್ ಈ ಥರ ಸಿಕ್ಕಿದ್ದು. ನಾನೇ ಪ್ರಿಂಟ್ ತೊಗೊಂಡು ಹೋಗ್ತಾಯಿದ್ದೆ. ಬಟ್ ಯಾ, let's go. ಇವಾಗ ಡಿಪಾರ್ಚರ್ ಗೇಟ್ ಅಲ್ಲಿದೆ, ಹೋಗೋಣ. ಚೆಕ್ ಇನ್ ಆಯಿತು ಬ್ಯಾಗ್ದು. ನಾನಂತೂ ಭಯ ಪಟ್ಕೊಂಡ್ಬಿಟ್ಟಿದ್ದೆ. ಬ್ಯಾಗಲ್ಲೇ ಇಟ್ಟಿದ್ದೆ ನಾನು ನೀರು ಗೀರೆಲ್ಲ. ಆಮೇಲೆ ಏನಾದ್ರು ತೆಗಿಬೇಕು ಮಾಡ್ಬೇಕಂದ್ರೆ ನಾನು ಕುತ್ಕೊಂಡು ಅಲ್ಲೇ ಹತ್ಬಿಡ್ತಾ ಇದ್ದೆ. ಅಷ್ಟು ಕಷ್ಟಪಟ್ಟು ಹೋಗಿ ತಂದಿದ್ದೀನಿ ನಾನು ಅಂತ. ಬಟ್ ಯಾ, ಏನಾದ್ರು ತಿನ್ನೋಕೆ ಹುಡುಕ್ತಾ ಇದೀನಿ ನಾನು. ಎಷ್ಟು ಗೇಟ್ ನಂಬರು? 6 6ಆ ಗೇಟ್ ನಂಬರು? ಹಾಂ, 6 6 ಇಲ್ಲೇ ಬರುತ್ತೆ. ಬಟ್ ನಾನು ಏನಾದ್ರು ತಿನ್ಬೇಕು ಫಸ್ಟು ಗೈಸ್, ನನ್ನ ಕೈಲಿ ಆಗ್ತಾಯಿಲ್ಲ. ಫಸ್ಟ್ ಊಟ ಮಾಡ್ಬಿಟ್ಟು ಆಮೇಲೆ ಮಿಕ್ಕಿದ್ದು. ಪೂಜಾ ಅವ್ರು ಸಿಕ್ಕಿದ್ರಲ್ಲ, ಅವ್ರದ್ದು ಇನ್ನೂ ಜಾಸ್ತಿ ಬ್ಯಾಗೇಜ್ ಇದೆ. ಸೊ ನಾನು ಹೇಳ್ದೆ ಮೇಲ್ಗಡೆ ಸಿಗೋಣ, ನಾನೇನೋ ಫಸ್ಟ್ ತಿನ್ಬೇಕು, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ. ಅವ್ರ ಮೇಲೆ ಬರ್ತೀನಿ ಅಂದಿದ್ದಾರೆ. ಸೊ ಯಾ, ನಾವು ಫಸ್ಟ್ ಏನಾದ್ರು ತಿನ್ನೋಣ. ಸ್ವಲ್ಪ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ನನಗೆ. ರಾತ್ರಿ 2 ಬಿಸ್ಕೆಟ್ ತಿಂದಿದ್ದು ಅಷ್ಟೇ ನಾನು. ಒಂದು ಹೈಡ್ ಆ್ಯಂಡ್ ಸಿಕ್ಕು, ಒಂದು ಬಿಸ್ಕೆಟ್ ಅಷ್ಟೇ. ಅಲ್ಲಿ ನಾವು ಎಂಟರ್ ಹಾಕ್ಬೇಕಾದ್ರೆ ಚೆಕಿಂಗ್ಗೆ ಅಂತ ಎಷ್ಟೊಂದು ತಿಂಡಿಗಳೆಲ್ಲ ಬಿಸಾಕಿದ್ರು. ನಾನು ತಿಂಡಿಗಳೆಲ್ಲ ಬಿಸಾಕ್ಬೇಕೇನೋ ಅಂದ್ಕೊಂಡೆ, ಯಾಕಂದರೆ ನನ್ನ ಹತ್ರ 5 ಡೈರಿ ಮಿಲ್ಕ್ ಸಿಲ್ಕ್ ಇದೆ, ಬಟ್ ಇಲ್ಲ, ಬರೀ ಕೆಫೆನೇ ಇದೆ, ಡೆಸರ್ಟ್ ಇದೆ. ಅಲ್ಲೊಂದು ನನ್ಗೆ ಕಾಣಿಸ್ತು ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂತ, ಅಲ್ಲೇ ಹೋಗಿ ತಿನ್ನೋಣ ಇವಾಗ. ಏನೂ ಅಷ್ಟು ಆಪ್ಷನ್ಸ್ ಇರಲಿಲ್ಲ ಗೈಸ್, ಇದ್ರೂ ಜಾಸ್ತಿ ಇತ್ತು. ಸೊ I thought pav bhaji ತಿನ್ನೋಣ. ನೀವೇ ಅವರೇ ಊರಲ್ಲಿ ಅವರು ಕೆಟ್ಟದಂಗೆ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಪಾವ್ ಭಾಜಿ ತೊಗೊಂಡಿದ್ದೀನಿ. ನಂಬರ್ 5 ಹೋಗ್ತಾ ಇದೆ. ನಾನು ಇವ್ರು ಹೋಗ್ತಾ ಇದ್ದಾರೆ ಅಂದ್ಕೊಂಡೆ, ಗೇಟ್ ನಂಬರ್ 6 ಇದೆ. ಸೊ we have time, ತಿಂದ್ಬಿಟ್ಟು ಹೋಗೋಣ. ಅಷ್ಟು looks like a sad food guys. I hope taste ಚೆನ್ನಾಗಿರುತ್ತೆ ಅಂತ. ತಿಂದ್ಬಿಟ್ಟು ನಾನು ಹೋಗಿ ಕೆಳಗಡೆ ಟೀ ಕುಡ್ಕೊಂಬರ್ತೀನಿ, because ಇಲ್ಲೆಲ್ಲೂ ಟೀ ಇಲ್ಲ. ಯಾಕೆ ಕೊತ್ತಂಬರಿ ಹಾಕ್ತಾರೆ? ನಾನು ಸೈಡ್ಗೆ ಎತ್ತಿಟ್ಕೊಂಡು ನಮಗೂ ಕೊತ್ತಂಬರಿಗೂ ಆಗೇ ಬರೋಲ್ಲ. ಯಾಕಂದರೆ ಏನು ಟೀ ಕುಡ್ಕೊಂಬರ್ತೀನಿ, ಯಾಕಂದರೆ ನಿನ್ನೆಯಿಂದ ಬೇರೆ ಬೇರೆ ಬಿಸಿನೀರು ನೀರು ಕುಡಿದು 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 ಗಂಟ್ಲೆಲ್ಲ ಸ್ವಲ್ಪ ಕಿಚ್ ಕಿಚ್ಚಿದೆ. ಅದಕ್ಕೆ ಹೋಗಿ ಟೀ ಕುಡ್ಕೊಂಡು ಬರ್ತೀನಿ. ಅದಾದಮೇಲೆ ಇನ್ನೂ ಟೈಮ್ ಇದೆ, 12:20. ಬಜ್ಜಿ ತಿಂದೆ, ಕೆಟ್ಟದಾಗಿರಲಿಲ್ಲ, ಬಟ್ ಚೆನ್ನಾಗಂತೂ ಇರಲಿಲ್ಲ. ಬೆಂಗಳೂರಲ್ಲಿ ಇದಕ್ಕಿಂತ ಚೆನ್ನಾಗಿರೋ ಪಾವ್ ಭಾಜಿ ತಿನ್ಬೋದು ನಾವು. ನಾರ್ತ್ ಇಂಡಿಯಾದಲ್ಲಿ ನಾರ್ತ್ ಇಂಡಿಯನ್ ಫುಡ್ಡೇ ಈ ಥರ ಬೇಕಾರಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಎನಿವೇಸ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಹೊಟ್ಟೆ ಹಸಿವಾಗ್ತಾಯಿತ್ತು ಅಂತ ತಿಂದೆ. ಆ್ಯಂಡ್ ಇವಾಗ ನನ್ನ ರಾಣೂಸ್ ಅಂತ ಏನೋ ಇದೆ, ಕೆಳಗಡೆ ಬರಬೇಕಾಯ್ತು ಟೀಗೆ, ಕುಡಿಲೇಬೇಕಾಗಿತ್ತು. ನನ್ನ ಕೈಲಿ ಆಗ್ತಾಯಿರಲಿಲ್ಲ, ಊಟ ಇಲ್ಲೇ ಸ್ಟಕ್ ಆಗಿಬಿಟ್ಟಿದೆ. ಅದಕ್ಕೇ ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ಟೀ ಆರ್ಡರ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಪ್ರೈಸ್ ಪರವಾಗಿಲ್ಲ. ಪಾವ್ ಭಾಜಿ 350 ಇತ್ತು, ಇವಾಗ ಟೀ 150. ಕುಡಿದ್ಬಿಟ್ಟು ಹೋಗೋಣ. ಗೈಸ್ ಆಲ್ಸೋ ಇನ್ನೊಂದು ವಿಷಯ, ಟೀ ಅಂತೂ ಚೆನ್ನಾಗಿರಲಿಲ್ಲ, ಅದರಲ್ಲಿ ಮಸಾಲೆನೇ ಇರಲಿಲ್ಲ. ಅದು ಬಿಡಿ, ನನ್ನ ಕ್ರಿಬ್ಬಿಗೆ ಈ ಜನ್ಮದಲ್ಲಿ ಮುಗಿಯಲ್ಲ. ಬಟ್ ಎನಿವೇಸ್, ಕಾಳಭೈರವನ ದೇವಸ್ಥಾನದಲ್ಲಿ ನಾನು ದಾರ ಕಟ್ಸ್ಕೊಳಲ್ಲ. ಈ ಪ್ರೀವಿಯಸ್ ಕ್ಲಿಪ್ಪಲ್ಲಿ ನೀವು ನೋಡಿರ್ತೀರ ಅವ್ರು ಎಷ್ಟು ವಯಸ್ಸಾಗಿತ್ತು ಅವ್ರಿಗೆ ಅಂತ. ಆ್ಯಂಡ್ ಅವರು ಬಂದು ದಾರ ಕಟ್ಟಿದ್ರು ನನಗೆ. ಏನೋ ಈ ಸ್ಟೋರವರು ಡಿಸ್ಟರ್ಬ್ ಮಾಡಿದ್ರು. ಬಟ್ ಯಾ, ಅಲ್ಲಿ ಅವ್ರು ಕುತ್ಕೊಂಡಿದ್ರಲ್ವ, ಅವರೇ ನನಗೆ ದಾರ ಕಟ್ಟಿದ್ರು. ಎಷ್ಟು ಚೆನ್ನಾಗಿ ಕಟ್ಟಿದ್ರು ನೋಡಿದ್ರ ಪ್ರಾಸೆಸ್ಸು. ನಾನು ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡೆ ನಮ್ಮ ಮಮ್ಮಿಗೆ ತೋರ್ಸೋಕ್ಕೆ, ಹಿಂಗೆ ಕಟ್ಟೋಕ್ಕೆ ಅಂತ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಮ್ಮ ಮಮ್ಮಿ ಲಾಸ್ಟ್ ಟೈಮ್ ಲೂಸ್ ಲೂಸಾಗಿ ಕಟ್ಟಿದ್ರು. And I am for sure ಈ ಗಂಟು ಬಿಸ್ಕೊಂಡು ಬರಲ್ಲ ಆ್ಯಂಡ್ ಕಿತ್ತೋಗಲ್ಲ ಅಂತ. ಆ್ಯಂಡ್ ಈ ದಾರದ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ, which I don't know I can share it here. ನಂಗೆ ಅದು ಹೇಳೋಕ್ಕೂ ಇಷ್ಟ ಇಲ್ಲ. ಬಟ್ ಯಾ, ಅದಾಯಿತು. ಅವ್ರ ಹತ್ರ ಹೇಳಿದೆ ಅದನ್ನು. ಆವಾಗ ಅವರು ಖುಷಿಪಟ್ಟರು ಅದನ್ನು ಕೇಳಿ. ಆ್ಯಂಡ್ ಅವ್ರ ಹತ್ರ ಒಂದಷ್ಟು ದಾರಗಳು ತೊಗೊಂಡೆ ನಾನು. ನನ್ನ ಫ್ರೆಂಡಿಗೆ ತೊಗೋಬೇಕು ಅಂತ ಹೇಳಿದ್ನಲ್ಲ, ಅವ್ರಿಗೆ ಒಂದು, ಮತ್ತು ಮಿಕ್ಕಿದಲ್ಲಿ ಯಾರ್ಯಾರಿಗೆ ಬೇಕೋ ಅವ್ರವ್ರಿಗೆಲ್ಲ ಬೇಕಾಗತ್ತೆ ಅಂತ ಅವ್ರ ಹತ್ರನೇ ತೊಗೊಂಡೆ. ಅವ್ರ ವಿಭೂತಿ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಕೊಟ್ಟರು. ತುಂಬಾ ಖುಷಿ ಆಯಿತು ಅದು ನೋಡಿ. ಆ್ಯಂಡ್ ಅವ್ರ ಹೆಸರು ಕೇಳಿದೆ ನಾನು, ಅವ್ರ ಹೆಸರು ಮೃತ್ಯುಂಜಯ ಅಂತೆ. ಕೇಳಿ ಖುಷಿ ಆಯಿತು ನನಗೆ. ಆ್ಯಂಡ್ ಯಾ, ಆಮೇಲೆ ಎಷ್ಟು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು ಅಂತ ಕೇಳಿದೆ. 45 ಡೇಸ್ ಕಂಟಿನ್ಯೂಸ್ ಹಾಕ್ಕೋಬೇಕು ಅಂತಂದರು. ಸರಿ ಆಯಿತು. ಅದಾದಮೇಲೆ ಏನಾದರೂ ಚೇಂಜ್ ಮಾಡಬೇಕಂದ್ರೆ ಮಾಡ್ಬೋದಾ ಅಂತಂದರೆ, ಇಲ್ಲ, ಅದು ಎಷ್ಟೊಂದು ವರ್ಷ ಇರುತ್ತೆ, ನೀನು ಹಂಗೆ ಬಿಡು, ಚೇಂಜ್ ಮಾಡೋ ಅವಶ್ಯಕತೆ ಏನಿಲ್ಲ ಅಂತಂದರು. ಆಮೇಲೆ ಚೇಂಜ್ ಮಾಡಬೇಕು ಚೇಂಜ್ ಮಾಡ್ಬೇಕು ಅವಾಗ ಅವಾಗ ಅಂತಂದರೆ 45 ಡೇಸಿಗೆ ಚೇಂಜ್ ಮಾಡಿ, ಇಲ್ಲಾಂದರೆ ಏನು ಬೇಡ ಅಂತಂದರು. ಆ್ಯಂಡ್ ಯಾ ಗೈಸ್, ತುಂಬ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯೆನ್ಸು. ಯಾವುದೇ ಲಿಟ್ರಲಿ ಈ ಥರ ಸಾಧುಗಳ ಜೊತೆ ನಾನು ಮಾತಾಡಿರಲಿಲ್ಲ, ಇಲ್ಲಿ ಬಂದಾಗಲಿಂದ ಅವಕಾಶ ಸಿಕ್ಕಿರಲಿಲ್ಲ. ಆ್ಯಂಡ್ ಫೈನಲಿ ಇವ್ರ ಹತ್ರ ಮಾತಾಡಿದ್ದು ಖುಷಿ ಆಯಿತು. ಆಮೇಲೆ ಅವರು ಏನು ಹಾಗೇನಾದರೂ ನಿಂಗೆ ಚೇಂಜ್ ಮಾಡ್ಬೇಕನ್ಸಿದ್ರೆ ಇಲ್ಲಿಗೆ ಬಂದು ಚೇಂಜ್ ಮಾಡ್ಕೋ ಅಂತ ನಾನು ಹೇಳ್ತೀನಿ, ಆದರೆ ಬರೋಕ್ಕಾಗಿಲ್ಲ ಅಂದರೆ ಮನೆಯಲ್ಲೇ ಚೇಂಜ್ ಮಾಡ್ಕೋ ಅಂತಂದರು. ಅದಾದಮೇಲೆ ಈ ಮೇನ್ ರೋಡಿಂದ ಬಂದ ಅಂತ ಕೇಳಿದ್ರು, ನಾನು ಹ್ಞೂ ಅಂತಂದೆ. ಸರಿ, ಮೇನ್ ರೋಡಿಂದ ಬಂದಿದ್ದಾದರೆ ಆ ಕಡೆ ಹೋದರೆ ಮೃತ್ಯುಂಜಯ ದೇವಸ್ಥಾನ ಇದೆ, ಹೋಗ್ಬಿಟ್ಟು ಬಾ ಮರೀದೆ ಅಂತಂದರು. ಹೋಗಿದ್ದೆ ಅಂತಂದೆ. ನೀರು ಕುಡ್ದ ಅಲ್ಲಿ ಅಂತ ಕೇಳಿದ್ರು, ಕುಡ್ದೆ ಅಂತಂದೆ. ಅವ್ರಿಗೆ ಖುಷಿ ಆಗೋಯ್ತು, ಗುಡ್ ಹೋಗಿ ಬಂದಿದ್ಯಾ ಅಂದರು. ಸರಿ, ಅಲ್ಲಿಂದ ಬಾಯ್ ಹೇಳ್ಬಿಟ್ಟು ಬಂದೆ. ಅದು ಒಂಥರ ಆ ಟೆಂಪಲ್ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿದೆ. ಎಂಟರ್ ಆಗ್ತಾ ಇದ್ದಂಗೆ ಅದು ಗೊತ್ತಾಗುತ್ತೆ ನಮಗೆ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಮಮ್ಮಿ ಫ್ಯೂ ಮಂತ್ಸ್ ಮುಂಚೆ ಕಾಶಿಗೆ ಬಂದಿದ್ರಲ್ಲ, which I have ವ್ಲಾಗ್ಡ್, ನಿಮಗೆಲ್ಲ ಗೊತ್ತಿರುತ್ತೆ. ನಮ್ಮಮ್ಮ ಆ ದೇವಸ್ಥಾನಕ್ಕೆ ಹೋಗಿಲ್ವಂತೆ. ಏನು ಹೇಳೋಣ, ನಮ್ಮ ಮಮ್ಮಿಗೆ ತೋರಿಸ್ತಾ ಇದ್ದೀನಿ ಇದೇ ದೇವಸ್ಥಾನಕ್ಕೆ ಹೋಗಿದ್ದು ಅಂತ. ನಾವು ಇದ್ಯಾವ ದೇವಸ್ಥಾನ, ಇದ್ಯಾವ ಕಾಳಭೈರವ, ನಾವೆಲ್ಲಿ ಹೋಗಿರಲಿಲ್ಲ ಅಂತಾಯಿದ್ರು. ನೀನು ಯಾವ ಕಾಳಭೈರವಂಗೆ ಹೋಗಿದ್ಯೋ ದೇವರಾಣೆ ಗೊತ್ತಿಲ್ಲ ಅಂದ್ಕೊಂಡು. ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು ಆ ದರ್ಶನ. ಅದಕ್ಕೆ ನಾನು ಇವತ್ತೂ ಹೋಗಿದ್ದು, ಹೋಗಿಬಿಟ್ಟು ನೋಡಿಕೊಂಡು ಬಂದೆ. I was very very happy guys. ತುಂಬಾ ಚೆನ್ನಾಗಿತ್ತು ದರ್ಶನ, ಖುಷಿ ಆಯಿತು. ಹೊರಡ್ಬೇಕಾದ್ರೆ ಹೋಗಿದ್ದು ಖುಷಿ ಆಯಿತು. ಆ್ಯಂಡ್ ಅವರೇನೇ ಇದೂ ಇಟ್ಟರು, ಕುಂಕುಮ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? I hope ಇದು ಮನೆಗೆ ಹೋಗೋ ತನಕ ಇರುತ್ತೆ ಅಂತ. ಆ್ಯಂಡ್ I can't believe ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ, ಇನ್ನೊಂದು ಫ್ಯೂ ಅವರ್ಸಲ್ಲಿ ಮತ್ತೆ ನಾನು ಇನ್ನೊಂದು ಫ್ಲೈಟ್ ತೊಗೊಳ್ತಾ ಇದ್ದೀನಿ ಅಂತ. ವೆಬ್ ಚೆಕ್ ಇನ್ ಮಾಡಬೇಕು. ಸರಿ ರೀ, ವೆಬ್ ಚೆಕ್ ಇನ್ ಮಾಡಿಬಿಟ್ಟು ನಾನು ಗೇಟ್ ಹತ್ರ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ಎಷ್ಟೊತ್ತಿಗೋ ಕಳ್ಸೋದೇ ಎಷ್ಟೊತ್ತಿಗೋ ಗೈಸ್, ಇಷ್ಟೊಂದು ನಾವು ಹೊರಡಿರ್ಬೇಕಾಗಿತ್ತು. 1:51 ಆಗ್ತಾಯಿದೆ, 1:45ಗೆ ಡಿಪಾರ್ಚರ್ ಇರೋದು. ಇವಾಗಿನ ನಮ್ಮನ್ನ ಬೋರ್ಡಿಂಗ್ಗೆ ಕಳಿಸ್ತವ್ರೆ. ಅಯ್ಯೋ ಅಯ್ಯೋ ಬಾಯಿಗೆ ಮಣ್ಣಾಕ, ಮನೆಗೆ ಹೋಗೋಣ ಅಂದರೆ ಬೇಗ ಕಳಿಸಲ್ಲ ಅಂತಾರೆ. ಬಟ್ ಯಾ, ಹೋಗೋಣ ಬನ್ನಿ. ಮುಗೀತು. ಇನ್ನು ಇದರಿಂದನೇ ನಾನು ಆಚೆ ಬಂದಿಲ್ಲ. ಬಟ್ ಇನ್ನೇನು ಫ್ಯೂ ಅವರ್ಸಲ್ಲಿ ಮೋಸ್ಟ್ ಎಕ್ಸೈಟಿಂಗ್ ಟ್ರಾವೆಲ್ ಒಂದು ಮಾಡ್ತಾಯಿದ್ದೀನಿ, which is exciting beyond my everything ಅಂದ್ಕೊಳ್ಳಿ. ಅದಕ್ಕೆ ನಾನು ಡಬಲ್ ಎಕ್ಸೈಟೆಡ್ ಆಗಿದ್ದೀನಿ. ಯಾಕೆ ಅಂತ ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಅಷ್ಟೊಂದು ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರೆ, ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಯಾಕೆ ಅಂತ. ಅವಾಗ ಲೈಕ್ ಬಂದಾಗ ತೋರಿಸಿಲ್ಲ ಕಾಶಿ ಏರ್ಪೋರ್ಟ್ ಕರೆಕ್ಟಾಗಿ. ಇವಾಗ ನೋಡಿ, ಎಲ್ಲ ಕಡೆ ಪೇಂಟಿಂಗ್ಸ್ ಇದೆ ಕಾಶಿದು. ಆ ಪೇಂಟಿಂಗು ಇದೇ ಗೇಟಲ್ಲಿ ನಾನು ಒಳಗಡೆ ಹೋಗಿದ್ದು, ಹಿಂಗೆ ಎಕ್ಸಿಟ್ ಆಗ್ತಿದ್ದೀನಿ. Wow wow wow. ಜಯ ಆಂಜನೇಯ, ಪ್ರಸನ್ನ ಆಂಜನೇಯ. ಗೈಸ್, ನಾನು ಇವಾಗ ಫ್ಲೈಟ್ ಹತ್ಬಿಟ್ಟು ಕುತ್ಕೊಂಡಿದ್ದೀನಿ. And this is a window seat again in a normal web check in. ನಾನು ವೆಬ್ ಚೆಕ್ ಇನ್ ಮಾಡಬೇಕಾದ್ರೆ ಸೀಟ್ ಏನು ಸೆಲೆಕ್ಟ್ ಮಾಡಿಲ್ಲ, ಹಾಗೆ ವೆಬ್ ಚೆಕ್ ಇನ್ ಮಾಡಿದೆ. And it gave me a window seat, thank God. So ಇವಾಗ ಹತ್ಕೊತಿದ್ದೀವಿ. ಇವಾಗ ನಿಮಗೆ ನೆನಪಿದ್ರೆ ನಾವು ಬರಬೇಕಾದ್ರೆ ಒಂದು ಖಾಲಿ ಖಾಲಿ ಫ್ಲೈಟ್ ಇತ್ತು, ಅಷ್ಟು ಜನನೇ ಇರಲಿಲ್ಲ. ಬಟ್ ಇವಾಗ ಎಷ್ಟು ಜನ ಇದ್ದಾರೆ ನೋಡಿ, ಇನ್ನೂ ಬರ್ತಾನೆ ಇದ್ದಾರೆ. ಕೆಲವೊಬ್ರು ಅಂದ್ಕೊಂಡಿರ್ತಾರಲ್ವ, ಕಾಶಿಗೆ ಬರಬೇಕಾದ್ರೆ ಎಷ್ಟೇ ಕಷ್ಟ ಆಗಲಿ ಬಂದ್ಬಿಡೋಣ, ವಾಪಸ್ ಹೋಗ್ತಾ ಫ್ಲೈಟಲ್ಲಿ ಹೋಗೋಣ ಅಂತ. ಅದೇ ಥರ ಎಷ್ಟೊಂದು ಜನ ಬಂದಿದ್ದಾರೆ ಅನಿಸುತ್ತೆ. ಕನ್ನಡದವರು, ತಮಿಳವರು, ತೆಲುಗುವರು ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಸೊ let's see, ಒಳ್ಳೆ ಜರ್ನಿ ಇರಲಿ. ಆ್ಯಂಡ್ Thank you, thank you Varanasi, thank you for everything. ಈ 3 ದಿನ ಎಷ್ಟು ಇನ್ಕ್ರೆಡಿಬಲ್ ಆಗಿ ಹೋಗಿದೆ ಅಂತಂದರೆ ನನಗೆ ಇನ್ನೂ ನಂಬಿಕೆ ಇಲ್ಲ ನಾನೇ ಬಂದು ಇಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿ ಇಷ್ಟು ದಿನ ಇಲ್ಲಿದ್ದು ಹೋಗ್ತಾ ಇದ್ದೀನಿ ಅಂತ. Next level of confidence, empowerment ಎಲ್ಲ ಕೊಟ್ಟಿದೆ ನನಗೆ. ಒಂದು ಧೈರ್ಯ ಕೊಟ್ಟಿದೆ ಎಲ್ಲದಕ್ಕಿಂತ ಜಾಸ್ತಿ. ಒಬ್ಬಳೇ ಒಬ್ಬಳೇ ಇಷ್ಟು ದೂರ ಓಡಾಡ್ಬೋದು, ಸೇಫಾಗಿರ್ಬೋದು ಅಂತಂದರೆ it boosts our confidence ಅಲ್ವಾ, ಅದೇ ಆಗಿದೆ ನನಗೆ. And I am feeling very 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 blessed and lucky. And ಇವತ್ತು ಆರತಿ ನೋಡೋಕೆ ಹೋಗಲಿಲ್ಲ ನಾನು. ಆವಾಗಲೇ ನಾನು ಅಂದ್ಕೊಳ್ತಾಯಿದ್ದೆ, ಛೇ ಇವತ್ತು ಲಾಸ್ಟ್ ಡೇ ಆರತಿ ನೋಡೋಕೆ ಹೋಗ್ಬಿಡ್ಬೇಕಾಗಿತ್ತು ಅಂತ. ಬಟ್ ಕಾಳಭೈರವನ ದರ್ಶನ ಅಂತೂ ಮಾಡಲೇಬೇಕಂತ ಫಿಕ್ಸ್ ಆಗಿಬಿಟ್ಟಿದೆ. ಅದನ್ನೇನಾದ್ರು ಮಿಸ್ ಮಾಡ್ಕೊಂಡು ಸುಮ್ಮನೆ ಹೊರಟ್ಬಿಟ್ಟಿದ್ರೆ ನಂಗೆ ಬೇಜಾರಾಗ್ತೈತೇನೋ. ಬಟ್ ಕಾಳಭೈರವನ ದರ್ಶನ ಮಾಡಿದ್ದು ನಂಗೆ ತುಂಬ ತುಂಬ ಖುಷಿ ಆಯಿತು. ಓಕೆ, ಇವಾಗ 12 ಈಚೆ 2 ಗಂಟೆ ಆಗಿದೆ. ನೋಡೋಣ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅಂತ. ನಮ್ಮ ಮಮ್ಮಿಗೆ ನಾನು ಹೇಳೇ ಇಲ್ಲ. ನಾನು ಹೇಳಿದೆ ಯಾವುದೋ ಟೆಂಪಲ್ಗೆ ಹೋಗ್ತಾಯಿದ್ದೀನಿ, ಅಲ್ಲಿ ಜನ ಜಾಸ್ತಿ ಇದ್ದಾರೆ, ಸೊ ಲಾಕರಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ, ಫೋನ್ not reachable ಬಂದರೆ ಭಯಪಡಬೇಡಿ ಅಂತ ಅಷ್ಟೇ ಹೇಳಿದ್ದೀನಿ. ನೋಡೋಣ ಏನಂತಾರೆ, ಹೋಗಿ ನೋಡೋಣ. ಮಾಡತ್ತೆ ನೋಡಿ ನಮ್ಮನ್ನ ಹಿಂಗೆ ಜೋರು ಮಳೆ ನೋಡಿನೇ ಖುಷಿ ಆಯಿತು. ಯಪ್ಪ, ಈ ದಿನದಾಗ ಬಿಸಿಲಲ್ಲಿ ಬೆಂದೋಗಿ ಈಗ ಖುಷಿ ಆಯಿತು. ಈ ಪಾರ್ಟ್ ಆಫ್ ಏರ್ಪೋರ್ಟ್ ನಾನು ಯಾವತ್ತೂ ನೋಡಿಲ್ವಲ್ಲ ಗೈಸ್, ಎಷ್ಟು ಕ್ಯೂಟಾಗಿದೆ ನೋಡಿ. ಎಕ್ಸಿಟ್ ಆಗಿದ್ದೀನಿ. ನನ್ನ ಸೆಕೆಂಡ್ ನೆಕ್ಸ್ಟ್ ಟ್ರಾವೆಲ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡಿಸ್ಬೇಕಿತ್ತು ಸೀಟ್ದೆಲ್ಲ. ಸೊ ಅದಕ್ಕೆ T1ಗೆ ಹೋಗಿ ನಾನು ಮಾಡಿಸ್ಬೇಕಂತೆ. ಮತ್ತೆ ಆಚೆ ಬರೋಕ್ಕೆ ದಾರಿ ಹುಡುಕ್ಬೇಕು. ನಾನು ಅಂದ್ಕೊಳ್ತಿದ್ದೀನಿ ಹೆಂಗಿದ್ರು 2 ಅವರ್ ಮುಂಚೆ ಬರಲೇಬೇಕು, ಸ್ವಲ್ಪ ಬೇಗ ಬಂದು ಮಾಡೋಣ, ಇಲ್ಲಾಂದರೆ ಆ ಏರ್ಲೈನ್ಸಿಗೆ ಕಾಲ್ ಮಾಡಿ ಕೇಳೋಣ ಅಂತ. ಸುಸ್ತಾಗ್ತಾಯಿದೆ, ಏನಾದ್ರು ಸ್ವೀಟಾಗಿ ತಿನ್ಬೇಕು ಅನಿಸ್ತಿದೆ. ಸೊ ಸ್ಮೂರ್ಗೆ ಹೋಗ್ತಾಯಿದ್ದೀನಿ, ಹಾಟ್ ಚಾಕ್ಲೇಟ್ ತೊಗೊಳ್ಳೋಣ ಅಂತ. ತೊಗೊಂಡು ಕ್ಯಾಬ್ ಹತ್ತೋಣ. ನಮ್ಮ ಮನೆ ಹತ್ರ ಇರೋ ಸ್ಮೂರಲ್ಲೆಲ್ಲ ಎಷ್ಟು ಗೊತ್ತಾ? How much is it? 150, below 200 ಇರುತ್ತೆ, ಇಲ್ಲಿ 350 ಇದೆ. ಏರ್ಪೋರ್ಟ್ ಎಫೆಕ್ಟ್ಸ್. ಬಟ್ ನನಗೆ ಪಾವ್ ಭಾಜಿ ತಿಂದಿದ್ದು ಮಸಾಲೆ ಒಂದು ಸ್ವಲ್ಪ ಆಗ್ತಾಯಿಲ್ಲ, ಡೈಜೆಷನ್ ಕಷ್ಟ ಆಗ್ತಾಯಿದೆ, ಒಂದು ಸ್ವಲ್ಪ ಆಗ್ತಾಯಿಲ್ಲ. ಅದಕ್ಕೆ I thought ಏನಾದರೂ ತಿನ್ನೋಣ ಅಂತ. ಬಟ್ ಇವಾಗ ಏನೂ ತಿನ್ನೋಕ್ಕೂ ಆಗ್ತಾಯಿಲ್ಲ. ನಾನು ಫಸ್ಟು ಮನೆ ಊಟ ಮಾಡಿದ್ರೆ ಸಾಕು ಅಂತಾಗಿದೆ. ಅದಕ್ಕೆ ಅಟ್ಲೀಸ್ಟ್ ಹೊಟ್ಟೆ ತುಂಬೋ ಥರ ಹಾಟ್ ಚಾಕ್ಲೇಟ್ ತೊಗೊಂಡ್ರೆ, ಸ್ವೀಟ್ ತಿಂದರೆ ಹೊಟ್ಟೆ ತುಂಬುತ್ತೆ ಒಂದು ಸ್ವಲ್ಪ. ಅದಕ್ಕೆ sun kissed and not kissed. Anyways, ಇದು ಸ್ಮೂರ್ ಇಟ್ಕೊಂಡು, ಸ್ಮೂರ್ ಸಿಕ್ಕಿದೆ by the way. Smells amazing, taste ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ ಅಷ್ಟೇ. ಇವಾಗ ಬಸ್ ಹತ್ತಕ್ಕಾಗಲ್ಲ, because ಬಸ್ಸಲ್ಲಿ ಹೋದರೆ ಟೈಮ್ ಕನ್ಸ್ಯೂಮಿಂಗ್, ಪ್ಲಸ್ ಅಲ್ಲಿ ಇಳ್ಬಿಟ್ಟು ಮತ್ತೆ ಕ್ಯಾಬ್ ಹತ್ತಕ್ಕೆ ಅಥವಾ ಆಟೋ ಹತ್ತಕ್ಕೆ ನಾನು ಆ ಕಡೆ ಹೋಗಬೇಕು, ಲಗೇಜ್ ಎಲ್ಲ ಇಟ್ಕೊಂಡು ಕಷ್ಟ ಆಗುತ್ತೆ. So I'm thinking I go in cab. Ola book ಮಾಡಿದ್ದೀನಿ, ಓಲಾ ಸೆಕ್ಷನ್ಗೆ ಹೋಗಿ ಸಿಗ್ತೀನಿ. ನನ್ನ ಫೋನು ಬ್ಯಾಗಲ್ಲಿ ಹಾಕಬೇಕು, because ಎಲ್ಲ ಕ್ಯಾರಿ ಮಾಡೋಕ್ಕೆ ಕಷ್ಟ ಆಗ್ತಿದೆ. Welcome ಮಾಡ್ತಾರೆ ನೋಡಿ, ಎಲ್ಲಿಂದ ಬಂದೆ ಅಂತ ಗೊತ್ತಾಗ್ಬೇಕು ನಿಮಗೆ. ಆಯ್ತು ಆಯಿತು ಆಯಿತು, ಹೋಗೋ ಬಾಯ್. ಇವಾಗ ತಾನೇ ಮನೆಗೆ ಬಂದಿದ್ದೀನಿ. ನಮ್ಮಮ್ಮ ಹ್ಯಾಸ್ ಝೀರೋ ಐಡಿಯಾ. ಸಾಯಂಕಾಲದಿಂದ ಎಷ್ಟು ಫೋನ್ ಮಾಡ್ತಾವ್ರು ಗೊತ್ತಾ? ಬೆಳಗ್ಗೆಯಿಂದ ನಾನು ನಿನ್ನ ನೋಡಿಲ್ಲ, ವೀಡಿಯೋ ಕಾಲ್ ಮಾಡು, ವೀಡಿಯೋ ಕಾಲ್ ಮಾಡು. ನಾನು ಏನೋ ಒಂದು ನೆಪ ಚಾರ್ಜಿಗೆ ಹಾಕಿದ್ದೀನಿ, ಆ ಕೆಫೆಲಿ ಇಟ್ಟಿದ್ದೀನಿ, ಈ ಕೆಫೆಲಿ ಇಟ್ಟಿದ್ದೀನಿ ಅಂತ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾನು ಹೊರಡಬೇಕು ಏರ್ಪೋರ್ಟ್ಗೆ. ನೋಡಿದ್ರೆ ಸ್ಪೈಸ್ ಜೆಟ್ ಅವ್ರು ಬೇವರ್ಸಿಗಳು, ದರಿದ್ರದವರು ನನ್ನ ಫ್ಲೈಟ್ ಕ್ಯಾನ್ಸಲ್ ಮಾಡಿದ್ದಾರೆ. ಇವಾಗ ಅದನ್ನೇನು ಮಾಡಬೇಕಂತ ನೋಡಬೇಕು. ಬಟ್ ಫಸ್ಟ್ ಮನೆಗೆ ಹೋಗೋಣ, ಗುಬ್ಬಿನ ಮಮ್ಮಿನ ನೋಡೋಣ, ಅವ್ರ ರಿಯಾಕ್ಷನ್ ಏನಿರುತ್ತೆ ಅಂತ ನೋಡೋಣ.
Hello friends.
ಅಯ್ಯೋ ದೇವ. ಏನೇ ಇದ್ದು ನಿಂದು? ಎಷ್ಟು ಗಂಟೆಗೆ ಬರ್ತೀನಿ ಅಂದಿದ್ದು ನೀನು?
ಹೆಂಗೆ ನಾವು? ಆನು ಬಂಗಾರಿ, ಆನು ಬಂಗಾರಿ.
ಆ? ಬಾರ ಈ ಕಡೆ ಮತ್ತೆ ಸೇರ್ಸ್ಕೊಳಕಣೆ ಅವಳನ್ನ ಮನೆಗೆ.
ಅಯ್ಯಪ್ಪ, ನಮ್ಮಮ್ಮ ಏನ್ ಅಂತಾರೆ ನೋಡೋಣ ಅಂತಂದ್ರೆ ನಮ್ಮಮ್ಮ ರೋಡಲ್ಲೇ ಕುತ್ಕೊಂಡ್ಬಿಟ್ಟವ್ರೆ ನೋಡಿ.
ನೀನೇನು ಹೇಳಿದ್ದು? 8 ಗಂಟೆ ಫ್ಲೈಟು ಅಂತ ಹೇಳಿದ್ದು.
ಹೆಂಗೆ ನಾವು?
ಕಂತ್ರಿ ನಾಯಿ ಇದು. ನಾವೇನೇನೋ ಅನ್ಕೊಂಡ್ರೆ
ಗೈಸ್, ನಾನು ಬರೋದು 12 ಗಂಟೆಗಂತ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಂತೆ. ರೂಮಲ್ಲಿ ಇರ್ತೀನಿ ಮಾಡು.
ಏನ್ ರೂಮಲ್ಲಿ ಇವಾಗ ಬಂದ್ಮೇಲೆ ಮಾಡೋದೇನ್ ಚೆನ್ನಾಗಿರ್ತೈತೆ? ಸರ್ಪ್ರೈಸ್ ಆಗಿ ಏನೋ ಮಾಡ್ಬೇಕು ಅಂತ ನಾವ್ ಅನ್ಕೊಂಡೆ.
ಓನು ಬಂಗಾರಿ, ಅಕ್ಕ ಬಂಗಾರಿ, ಅಲ್ಲೋಡು ಏನಾರು ನನ್ನ ಮೂಸ್ತಾಳ ಅಂತ.
ಮುದ್ದು ಮೂಸ್ಕೊಳಕಣೆ, ಮಾತಾಡ್ಸ್ಕೊಳಕಣೆ ಅವಳನ್ನ.
ಇಲ್ಲ ಅಕ್ಕ, ಇಲ್ಲೋಗಿದ್ಲು ಬಂಗಾರಿ, ಅಕ್ಕ ಇಲ್ಲೋಗಿದ್ಲು ಸಕ್ಕರೆ ಬೊಂಬೆ.
ಕೇಳು ಎಲ್ಲೋಗಿದ್ಲು?
11:30 12 ಗಂಟೆ ಫ್ಲೈಟ್ ಅಂದ್ಬಿಟ್ಟು ಇಷ್ಟೊತ್ತಿಗೆ ಬಂದಿದ್ಯಲ್ಲ ನೀನು.
ಅದ್ ಹೆಂಗ್ ಗೊತ್ತಾಗೋಯ್ತು ನಿನ್ಗೆ ಇಷ್ಟು ಬೇಗ?
ಎಂಥ ಕಂತ್ರಿ ನೀನು.
ಹೆಂಗ್ ಗೊತ್ತಾಯ್ತು ನಿಂಗೆ?
ಚಪ್ಪಲಿ ಕರೆಕ್ಟ್ ಚಪ್ಪಲಿ ಯಾವ್ದೋ ಹಾಕೊಂಡೋಗಿದ್ಲು.